ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ತೆ. Welcome to my YouTube channel. ನಂಗಿವತ್ತು ಸಾಕಷ್ಟು ಮಾವಿನ ಹಣ್ಣು ಸಿಕ್ಕಿದೆ. ಇದೀಗ ಕಾಡು ಮಾವಿನ ಹಣ್ಣು ಸಿಗುವ ಸಮಯ. ನನಗೆ ಸಿಕ್ಕಿದ ಈ ಕಾಡು ಮಾವಿನ ಹಣ್ಣಿನಲ್ಲಿ ನಾನು ಉಪಯೋಗಿಸಿಕೊಂಡು ತುಂಬ ಸಿಂಪಲ್ ಆಗಿ ತೆಂಗಿನಕಾಯಿಯನ್ನು ಬಳಸದೆ ರುಚಿಯಾದ ಮಾವಿನ ಸಾಸಿವೆಯನ್ನು ಮಾಡಲಿಕ್ಕೆ ಹೊರಟಿದ್ದೇನೆ. ಬನ್ನಿ, ಯಾವ ರೀತಿ ಮಾಡೋದು ಅಂತ ಹೇಳಿ ನೋಡುವ. ಇದಕ್ಕೆ ನಾವು ಮೊದಲಿಗೆ ಸಿಕ್ಕಿದ ಮಾವಿನ ಹಣ್ಣನ್ನು ತೊಳೆದುಕೊಳ್ಬೇಕು. ಮಾವಿನ ಹಣ್ಣನ್ನು ಹೊರಗಿನಿಂದ ಚೆನ್ನಾಗಿ ತೊಳೆದ ಮೇಲೆ ನಾವಿದರ ಸಿಪ್ಪೆಯನ್ನು ತೆಗೆದುಕೊಳ್ಬೇಕು. ಹೀಗೆ ಸಿಪ್ಪೆಯನ್ನು ತೆಗೆದುಕೊಳ್ಳುವಾಗ ನಾವು ಆ ಸಿಪ್ಪೆಯನ್ನು ಒಂದು ಬಟ್ಟಲಿನಲ್ಲಿ ಒಟ್ಟಿಗೆ ಹಾಕಿಕೊಂಡು ಇಡಬೇಕು. ನೋಡಿ, ಈ ರೀತಿಯಾಗಿ ಹೊರಗಿನ ಸಿಪ್ಪೆಯನ್ನು ನಾವು ತೆಗೆದುಕೊಂಡು ಒಂದು ಬೇರೆ ಪಾತ್ರೆಯಲ್ಲಿ ನಾನು ಹಾಕಿಕೊಳ್ತಾ ಇದ್ದೇನೆ. ಹೀಗೆ ನನಗೆ ಸಿಕ್ಕಿದ ಒಂದು 10ರಿಂದ 15 ಮಾವಿನ ಹಣ್ಣಿನ ಸಿಪ್ಪೆಯನ್ನು ನಾನು ತೆಗೆದುಕೊಳ್ತಾ ಇದ್ದೇನೆ. ನೋಡಿ, ನನಗೆ ಇಷ್ಟು ಮಾವಿನ ಹಣ್ಣು ಸಿಕ್ಕಿದೆ. ಎಲ್ಲದರ ಸಿಪ್ಪೆಯನ್ನು ನಾನು ತೆಗೆದುಕೊಂಡಿದ್ದೇನೆ. ಇದು ತುಂಬ ರುಚಿಯಾಗಿರ್ತದೆ. ನೀವು ಕೂಡ ಟ್ರೈ ಮಾಡಿ ಮನೆಯಲ್ಲಿ. ಇದಕ್ಕೆ ನಾನು ತೆಂಗಿನಕಾಯಿಯನ್ನು ಉಪಯೋಗಿಸ್ತಾ ಇಲ್ಲ. ನಾವು ಸಿಪ್ಪೆ ತೆಗೆದುಕೊಳ್ಳುವಾಗಲೇ ಅದರಲ್ಲಿ ಹುಳ ಏನಾದರೂ ಉಂಟಾ ಅಂತ ಹೇಳಿ ನೋಡಿಕೊಳ್ಬೇಕಾಗ್ತದೆ. ಹೀಗೆ ಒಟ್ಟು ಮಾಡಿದ್ದ ಸಿಪ್ಪೆಗೆ ನಾನು ಅದರಲ್ಲಿ ಸ್ವಲ್ಪ ರಸ ಇರ್ತದೆ, ಅದಕ್ಕೆ ಬೇಕಾಗಿ ಸ್ವಲ್ಪ ನೀರನ್ನು ಹಾಕಿ ಅದನ್ನು ಹಿಂಡಿಕೊಳ್ತಾ ಇದ್ದೇನೆ. ಅಂದರೆ ಮಾವಿನ ಸಿಪ್ಪೆಯ ನೀರನ್ನು ತೆಗೆದುಕೊಳ್ತಾ ಇದ್ದೇನೆ. ನೋಡಿ, ಈ ರೀತಿಯಾಗಿ ಕಾಣ್ತದೆ. ನಮಗೆ ಇಷ್ಟು ದಪ್ಪದಾಗಿ ಮಾವಿನ ಹಣ್ಣಿನ ಸಿಪ್ಪೆಯಿಂದ ಕೂಡ ನೀರು ಸಿಗ್ತದೆ. ಇಲ್ಲಿ ತೆಂಗಿನಕಾಯಿಯನ್ನು ಉಪಯೋಗಿಸ್ತಾ ಇಲ್ಲ, ಆದ್ರಿಂದ ನಾನು ಈ ನೀರನ್ನೇ ಮಾವಿನ ಹಣ್ಣಿನ ಒಟ್ಟಿಗೆ ಹಾಕಿಕೊಳ್ತಾ ಇದ್ದೇನೆ. ನಾನಿಲ್ಲಿ ಒಲೆಯನ್ನು ಹಚ್ಚಿ ಮಾವಿನ ಹಣ್ಣಿನ ನಾವು ಸಿಪ್ಪೆ ತೆಗೆದು ಏನು ರೆಡಿ ಮಾಡಿಕೊಂಡಿದ್ದೇವೆ ಅದನ್ನು ಬೇಯಿಸಲಿಕ್ಕೆ ಇಡ್ತಾ ಇದ್ದೇನೆ. ಪದಾರ್ಥ ಮಾಡೋದು ತುಂಬ ಸಿಂಪಲ್, ಆದರೆ ತುಂಬ ರುಚಿಯಾಗಿರ್ತದೆ. ಈಗ ನಾವು ಇದಕ್ಕೆ ಬೇಕಾದ ಉಳಿದ ಪದಾರ್ಥಗಳನ್ನು ಹಾಕಿಕೊಳ್ಳುವ. ನಮಗೆ ಖಾರಕ್ಕೆ ಬೇಕಾದಷ್ಟು ನಾವು ಹಸಿರು ಮೆಣಸನ್ನು ಹಾಕಿಕೊಳ್ಬೇಕಾಗ್ತದೆ. ನಾನಿಲ್ಲಿ 8ರಿಂದ 10 ಹಸಿ ಮೆಣಸನ್ನು ತೆಗೆದುಕೊಂಡಿದ್ದೆ. ಅದನ್ನು ಅರ್ಧ ಕಟ್ ಮಾಡಿ ಹಾಕಿಕೊಳ್ತಾ ಇದ್ದೇನೆ. ನಂತರ ಇಲ್ಲಿ ಸಿಹಿಗೆ ಬೇಕಾಗಿ ನಾನು ಬೆಲ್ಲವನ್ನು ಹಾಕಿಕೊಳ್ತಾ ಇದ್ದೇನೆ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸಿಕೊಳ್ತಾ ಇದ್ದೇನೆ. ಈ ಪದಾರ್ಥ ಸ್ವಲ್ಪ ಸಿಹಿಯಾಗಿರುವುದರಿಂದ ಇದಕ್ಕೆ ಬೆಲ್ಲವನ್ನು ಹಾಕಿಕೊಳ್ತಾ ಇದ್ದೇನೆ. ನಂತರ ಸ್ವಲ್ಪ ಘಮ ಬರಲಿಕ್ಕೆ ಬೇಕಾಗಿ ಸ್ವಲ್ಪ ಕರಿಬೇವನ್ನು ಹಾಕಿಕೊಳ್ತಾ ಇದ್ದೇನೆ. ಹೀಗೆ ಹಾಕಿಕೊಂಡ ಮೇಲೆ ನಾವು ಇದನ್ನೊಮ್ಮೆ ತಿರುಗಿಸಿಕೊಳ್ಳುವ. ನಾವು ಮಾವಿನ ಹಣ್ಣು ಸ್ವಲ್ಪ ಹುಳಿಯಾಗಿರ್ತದೆ, ಆಗ ನಾವು ಸ್ವಲ್ಪ ಬೆಲ್ಲವನ್ನು ಜಾಸ್ತಿ ಹಾಕಿಕೊಳ್ಬೇಕಾಗ್ತದೆ. ನಾವು ಇದಕ್ಕೆ ಕುದಿ ಬರುವ ತನಕ ಕಾಯಬೇಕು. ಮತ್ತು ಇದನ್ನು ನಾವು ಆಗಾಗ್ಗೆ ಸ್ವಲ್ಪ ತಿರುವಿಕೊಳ್ತಾ ಇರಬೇಕಾಗ್ತದೆ, ಯಾಕಂದರೆ ನಾವು ಬೆಲ್ಲ ಎಲ್ಲ ಹಾಕಿರುವುದರಿಂದ ಸ್ವಲ್ಪ ತಳ ಹಿಡಿಯುವ ಸಾಧ್ಯತೆ ಇರ್ತದೆ. ಅದಕ್ಕೆ ಬೇಕಾಗಿ ಇದೀಗ ಬಿಸಿಯಾಗಿದೆ, ಕುದಿ ಬರಲಿಕ್ಕೆ ಈಗ ಪ್ರಾರಂಭ ಆಗಿದೆ. ನನ್ನ ಚಾನಲ್ಗೆ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡಲಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್, ಶೇರ್, ಕಮೆಂಟ್ ಮಾಡುವ ಮೂಲಕ ಸಪೋರ್ಟ್ ಮಾಡುವುದನ್ನು ಮರಿಬೇಡಿ. ರೆಸಿಪಿ ನಮಗೆ 8ರಿಂದ 10 ನಿಮಿಷದೊಳಗೆ ರೆಡಿ ಆಗ್ತದೆ. ಈಗ ನೋಡಿ, ಒಳ್ಳೆ ಕುದಿ ಬರ್ತಾ ಉಂಟು. ಹೀಗೆ ಕುದಿ ಬರುವಾಗ ನಾವಾಗಲೇ ಹಾಕಿಕೊಂಡಿದ್ದ ಬೆಲ್ಲ, ಉಪ್ಪು, ಖಾರ ಎಲ್ಲ ಸರಿಯಾಗಿದೆ ಅಂತ ಹೇಳಿ ಒಮ್ಮೆ ನೋಡಿಕೊಳ್ಬೇಕು. ನಾನು ಈ ರೆಸಿಪಿಗೆ ತೆಂಗಿನಕಾಯಿಯನ್ನು ಬಳಸಲಿಲ್ಲ, ಆದ್ದರಿಂದ ಖಾಲಿ ನೀರನ್ನು ಹಾಕಿರೋದ್ರಿಂದ ಇದು ಸ್ವಲ್ಪ ತೆಳುವಾಗಿರ್ತದೆ. ಆದರೆ ಇದನ್ನು ಹೀಗೆ ಕೂಡ ಬಳಸಿಕೊಳ್ಬೋದು. ಅಂದರೆ ಇದಕ್ಕೆ ಒಗ್ಗರಣೆ ಹಾಕಿದರೆ ಆಯಿತು. ಇಲ್ಲ ನಮಗೆ ಸ್ವಲ್ಪ ಪದಾರ್ಥ ದಪ್ಪ ಆಗಬೇಕು ಅಂತ ಹೇಳಿದರೆ ನಾವಿದಕ್ಕೆ ಒಂದ ಅಕ್ಕಿ ಹುಡಿ, ಇಲ್ಲದಿದ್ದರೆ ಮೈದಾ, ಎರಡರಲ್ಲಿ ಯಾವುದಾದ್ರೂ ಒಂದನ್ನು ಸ್ವಲ್ಪ ತೆಗೆದುಕೊಂಡು, ನಾನಿಲ್ಲಿ 3 ಚಮಚವನ್ನು ತೆಗೆದುಕೊಳ್ತಾ ಇದ್ದೇನೆ ಅಕ್ಕಿ ಹುಡಿ. ಅದನ್ನು ನೀರಿನಲ್ಲಿ ಗಂಟಿಲ್ಲದೆ ಕಲಸಿಕೊಳ್ಬೇಕಾಗ್ತದೆ. ಮತ್ತು ನಾವು ಸೌಟನ್ನು ಅಲುಗಾಡಿಸ್ತಲೇ ಇದನ್ನು ಅದಕ್ಕೆ ಹಾಕಿಕೊಳ್ಬೇಕಾಗ್ತದೆ. ನಾವೇನು ಈ ಅಕ್ಕಿ ಹುಡಿ ಅಥವಾ ಮೈದಾವನ್ನು ಕಲಸಿಕೊಂಡಿರ್ತೇವಲ್ಲ, ಅದನ್ನು ಸೌಟನ್ನು ಅಲುಗಾಡಿಸ್ತಲೇ ಹಾಕಿಕೊಳ್ಬೇಕಾಗ್ತದೆ. ಇಲ್ಲದಿದ್ದರೆ ಅದು ನಾವು ಸೌಟು ಅಲುಗಾಡಿಸದೆ ಹಾಕಿದರೆ ಅದು ಅಲ್ಲಿಯೇ ಗಂಟಾಗಿ ಹೋಗ್ತದೆ, ನಮಗೆ ಪದಾರ್ಥ ದಪ್ಪ ಬರುವುದಿಲ್ಲ. ಅದಕ್ಕೆ ಬೇಕಾಗಿ ಈಗ ನೋಡಿ, ನಾನು ಹಾಕಿದ ಕೂಡಲೇ ಈ ತೆಳುವಾಗಿದ್ದ ಪದಾರ್ಥ ದಪ್ಪ ಆಗಿದೆ. ಈಗ ನಾವಿದಕ್ಕೆ ಒಗ್ಗರಣೆಗೆ ರೆಡಿ ಮಾಡಿಕೊಳ್ಳುವ. ನಾವು ಅಕ್ಕಿ ಹುಡಿ ಅಥವಾ ಮೈದಾವನ್ನು ಬೆರೆಸಿದ ನಂತರ ಸ್ವಲ್ಪ ಕುದಿಸಿದರೆ ಅದು ಇನ್ನೂ ಸ್ವಲ್ಪ ದಪ್ಪ ಆಗ್ತದೆ. ಮತ್ತು ಈ ರೆಸಿಪಿ ಆಗಾಗಲೇ ಬಿಸಿ ಬಿಸಿಯಾಗಿ ತಿನ್ನುವುದಕ್ಕಿಂತ ಸ್ವಲ್ಪ ತಣಿದಾದ ಮೇಲೆ ತಿನ್ನಲಿಕ್ಕೆ ಒಳ್ಳೆಯ ಟೇಸ್ಟ್ ಆಗಿರ್ತದೆ. ಇದನ್ನು ಹಾಗೆ ಕೂಡ ತಿನ್ಬೋದು, ಇಲ್ಲದಿದ್ದರೆ ನಮಗೆ ದೋಸೆಗೆ ಎಲ್ಲ ಹಾಕಿ ಕೂಡ ತಿನ್ಬೋದು. ಸಿಹಿ ಇಷ್ಟಪಡುವವರಿಗೆ ತುಂಬ ಇಷ್ಟ ಆಗ್ತದೆ. ಈಗ ನಾನು ಈ ಪಾತ್ರೆಯನ್ನು ತೆಗೆದು ಒಗ್ಗರಣೆಗೆ ರೆಡಿ ಮಾಡಿಕೊಳ್ತಾ ಇದ್ದೇನೆ. ನನಗೆ ಈ ರೆಸಿಪಿ ಬಿಸಿ ಬಿಸಿಯಾಗಿ ಆಗಲೇ ತಿನ್ನುವುದಕ್ಕಿಂತ ಸ್ವಲ್ಪ ಸಮಯ ಹೋದ್ಮೇಲೆ ಅದು ಆರಿದ ಮೇಲೆ ಅದು ಮಾವಿನ ಹಣ್ಣು ಒಳ್ಳೆ ಸಿಹಿ, ಉಪ್ಪು ಖಾರ ಎಲ್ಲ ಹೀರಿಕೊಂಡಿರ್ತದೆ. ಆಗ ತಿನ್ನಲಿಕ್ಕೆ ತುಂಬ ಇಷ್ಟ ಆಗ್ತದೆ. ನಾನೀಗ ಒಗ್ಗರಣೆಗೆ ರೆಡಿ ಮಾಡಿಕೊಂಡು ಇಲ್ಲಿ ಎಣ್ಣೆ ಹಾಗೂ ಸಾಸಿವೆ ಮತ್ತು ಕರಿಬೇವನ್ನು ಮಾತ್ರ ಹಾಕಿಕೊಳ್ತಾ ಇದ್ದೇನೆ. ಇದಕ್ಕೆ ನಾವು ಉದ್ದಿನ ಬೇಳೆ ಹಾಗೂ ಬ್ಯಾಡಗಿ ಮೆಣಸನ್ನು ಕೂಡ ಸೇರಿಸಿಕೊಳ್ಬೋದು, ಅದು ಕೂಡ ಒಳ್ಳೆ ಘಮವನ್ನು ಕೊಡ್ತದೆ. ಸಿವ ಸಿಡಿತಾ ಉಂಟು, ಒಗ್ಗರಣೆ ರೆಡಿಯಾಗಿದೆ. ಇದನ್ನು ಪದಾರ್ಥಕ್ಕೆ ಹಾಕಿಕೊಳ್ಳುವ. ರೆಸಿಪಿ ತುಂಬ ಸಿಂಪಲ್, ಆದರೆ ತುಂಬ ರುಚಿಯಾಗಿರ್ತದೆ, ಎಲ್ಲರಿಗೂ ಕೂಡ ಇಷ್ಟ ಆಗ್ತದೆ. ನೀವು ಕೂಡ ಮನೆಯಲ್ಲಿ ಟ್ರೈ ಮಾಡಿ ನೋಡಿ, ಯಾವ ರೀತಿ ಬಂದಿದೆ ಅಂತ ಹೇಳಿ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ವಿಡಿಯೋವನ್ನು ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು. Thank you.